ಇದೇ ತಿಂಗಳ ಇಪ್ಪತ್ತರಿಂದ ಮೂರು ದಿನಗಳ ಕಾಲ ಮಂಡ್ಯದಲ್ಲಿ ನಡೆಯಲಿರುವ ಎಂಬತ್ತೇಳನೇ ಅಖಿಲ ಭಾರತ Kannada ಸಾಹಿತ್ಯ ಸಮ್ಮೇಳನಕ್ಕೆ ತಯಾರಿ ಜೋರಾಗಿದ್ದು, ಈ ಬಾರಿಯ ಸಮ್ಮೇಳನದಲ್ಲಿ ಹತ್ತು ಹಲವು ವೈವಿಧ್ಯಮಯ ವಿಷಯಗಳ ಕುರಿತು ಚರ್ಚೆ, ವಿಚಾರಗೋಷ್ಠಿ ಮತ್ತು ಕವಿಗೋಷ್ಠಿಗಳು ನಡೆಯಲಿರುವುದು ವಿಶೇಷವಾಗಿದೆ. ಅಲ್ಲದೆ ಎಂಬತ್ತೇಳನೇ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಈ ಬಾರಿ ಎಂಬತ್ತೇಳು ಪುಸ್ತಕಗಳ ಬಿಡುಗಡೆ ಹಾಗೂ ಎಂಬತ್ತೇಳು ಕಲಾವಿದರು ಒಟ್ಟಿಗೆ ಸೇರಿ ನಾಡಗೀತೆ ಮತ್ತು ರೈತಗೀತೆಯನ್ನು ಹಾಡಲಿರುವುದು ಮತ್ತೊಂದು ವಿಶೇಷವಾಗಿದೆ. ಇದೇ ಪ್ರಥಮ ಬಾರಿಗೆ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಸಾಹಿತ್ಯದಲ್ಲಿ ರಾಜಕೀಯ, ರಾಜಕೀಯದಲ್ಲಿ ಸಾಹಿತ್ಯ ಕುರಿತು ಚರ್ಚೆ ನಡೆಯಲಿದೆ ಎಂದು ಹೇಳಲಾಗುತ್ತೆ.
ಬಹಳ ಅದ್ಭುತವಾಗಿ ಚಟುವಟಿಕೆಗಳು ನಡೀತಾ ಇದೆ, ತಯಾರಿಗಳು ನಡೀತಾ ಇದೆ. ಇಪ್ಪತ್ತೆಂಟು ಸಮಿತಿಗಳ ರಚನೆಯಾಗಿದೆ. ಜಿಲ್ಲಾಡಳಿತ, ಸರ್ಕಾರ ಮತ್ತು ಸಾಹಿತ್ಯ ಪರಿಷತ್ತು ಅತ್ಯಂತ ಸಮನ್ವಯತೆಯಿಂದ, ಸಹಕಾರದಿಂದ, ಸಹಯೋಗದಿಂದ, ಸಹಾಯದಿಂದ ಒಟ್ಟಿಗೆ ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ. ನನಗನ್ಸೋ ಮಟ್ಟಿಗೆ ನನಗೆ ವಿಶ್ವಾಸ ಇದೆ, ಇದು ದಾಖಲೆಯನ್ನು ಸೃಷ್ಟಿ ಮಾಡ್ತಕ್ಕಂಥ ಸಮ್ಮೇಳನ ಆಗತ್ತೆ ಅನ್ನುವಂಥ.
ಡಿಸೆಂಬರ್ ಇಪ್ಪತ್ತರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಾಹಿತ್ಯ ಸಮ್ಮೇಳನವನ್ನು ಉದ್ಘಾಟಿಸುವ ಮೂಲಕ ನುಡಿಜಾತ್ರೆಗೆ ಚಾಲನೆ ನೀಡಲಿದ್ದರೆ, ಕೊನೆಯ ದಿನ ಖ್ಯಾತ ಹಿರಿಯ ಸಾಹಿತಿ ಸಿಪಿಕೆ ಅವರು ಸಮಾರೋಪ ಭಾಷಣ ಮಾಡಲಿದ್ದಾರೆ. ಈ ನಡುವೆ ಒಟ್ಟು ಇಪ್ಪತ್ತಾರು ವಿವಿಧ ವಿಷಯಗಳ ಮೇಲೆ ವಿಚಾರಗೋಷ್ಠಿಗಳು, ನಾಲ್ಕು ಕವಿಗೋಷ್ಠಿಗಳು ನಡೆಯಲಿದ್ದು, ನೂರಾರು ಕವಿಗಳು, ಸಾಹಿತಿಗಳು, ಬರಹಗಾರರು ತಮ್ಮ ತಮ್ಮ ವಿಚಾರಗಳನ್ನು ಮಂಡನೆ ಮಾಡಲಿದ್ದಾರೆ. ಈ ಮೂಲಕ ಹತ್ತು ಹಲವು ವಿಷಯಗಳ ಮೇಲೆ ಬೆಳಕು ಚೆಲ್ಲಲಿದ್ದಾರೆ. ಮಂಡ್ಯದ ಬೆಂಗಳೂರು ಮೈಸೂರು ಹೆದ್ದಾರಿ ಬಳಿಯಿರುವ ವಿಶಾಲವಾದ ಆವರಣದಲ್ಲಿ ಆಯೋಜನೆಗೊಂಡಿರುವ ಸಾಹಿತ್ಯ ಜಾತ್ರೆಯಲ್ಲಿ ನಾಡಿನ ವಿವಿಧ ಮೂಲೆಗಳಿಂದ ಆಗಮಿಸಿದ ಜನರಿಗೆ ಆದರದ ಆತಿಥ್ಯವನ್ನು ಒದಗಿಸಲಾಗುತ್ತಿದ್ದು, ಎಂದಿನಂತೆ ಊಟೋಪಚಾರದ ವ್ಯವಸ್ಥೆಯನ್ನು ಸಿದ್ಧಗೊಳಿಸಲಾಗುತ್ತಿದೆ. ಆದರೆ ಅದಕ್ಕೂ ಮುನ್ನ ಬಾಡೂಟ ಬೇಕೆಂಬ ಹಲವರ ಬೇಡಿಕೆ ಚರ್ಚೆಗೆ ಗ್ರಾಸವಾಗಿದೆ. ಆದರೆ ಮಂಡ್ಯ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ನಿಯೋಜನೆಗೊಂಡಿರುವ ತೊಂಬತ್ತಾರರ ಹರೆಯದ ಹಿರಿಯ ಸಾಹಿತಿ ಗೋರು ಚನ್ನಬಸಪ್ಪ ಅವರು ಊಟೋಪಚಾರದ ಬಗ್ಗೆ ಚರ್ಚೆ ಅನಗತ್ಯ ಎಂದಿದ್ದಾರೆ.
ಎಲ್ಲವೂ ಯಾರು ಏನು ಎಂಥ ನನಗೆ ಸುಮ್ಮನೆ ವೃಥಾ ದೊಡ್ಡ ವಿಚಾರ. ಸಾಹಿತ್ಯ ಸಮ್ಮೇಳನದಲ್ಲಿ ನಾವು ಯೋಚನೆ ಮಾಡಬೇಕಾದ್ದು ಸಾಹಿತ್ಯ ಗೋಷ್ಠಿಗಳೇನು, ಯಾವ ವಿಚಾರದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೆ. ಇದು ನಾನು ನಿನ್ನೆ ತಾನೇ ಎಲ್ಲ ಹೇಳಿದ್ದೆ. ಊಟ ಈಗ ನಾನು ಒಂದು ಮನೆಗೆ ಹೋಗಿದಾಗ ಅತಿಥಿಗೆ ಏನು ಕೊಡಬೇಕು ಅಂತ ಅವರಿಗೆ ಗೊತ್ತಿರುತ್ತದೆ. ಒಂದು ವೇಳೆ ಆ ಊಟ ನನಗೆ ಬೇಡ ಅಂದರೆ ಬೇಡ ಅಂತ ನಿರಾಕರಿಸಿ, ಆದಾಗ ಅವರಿಗೆ ಬೇಕಾದ್ದನ್ನೇ ಅವನು ಅತಿಥಿ ಮಾಡೋಕ್ಕೆ ತಯಾರಾಗ್ತಾನೆ. ಇಂಥ ಒಂದು ಈ ಸ್ಪಿರಿಟಿಂದ ತಗೋಬೇಕು ಅಂತೇಳಿ ಇದಕ್ಕೆ ವೃಥಾ ವಾದ ವಿವಾದಕ್ಕೆ ಈಡಾಗಬಾರ್ದು. ಅವರಷ್ಟಕ್ಕೆ ಅವರು ಅದನ್ನು ಅವರು ಇದು ವೈ ತೀರಾ ವೈಯಕ್ತಿಕ ವಿಚಾರ, ಆಹಾರದ ವಿಚಾರ. ಅದರಿಂದ ಇಲ್ಲೆಲ್ಲೂ ತನಗೆ ಬೇಕಾದ ಆಹಾರ ಸಿಕ್ಕಲಿಲ್ಲ ಅಂದರೆ ಇನ್ನೊಂದು ಕಡೆ ಹೋಗಿ ತಗೊಳ್ತಾನೆ. ಏನು ಆಹಾರಕ್ಕಾಗಿ ಬರೋದಿಲ್ಲ ಅಂತ ಸಾಹಿತ್ಯ ಸಮ್ಮೇಳನಕ್ಕೆ ಬರುವಂಥವ್ರು, ಅವ್ರಿಗೆ ಬೇಕಾದ್ದು ಸಾಹಿತ್ಯ ಆಹಾರ.
ಇನ್ನು ಸಾಹಿತ್ಯ ಸಮ್ಮೇಳನದ ಮೊದಲ ದಿನ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ನಲವತ್ತೈದು ಗಣ್ಯರು ಮತ್ತು ಎರಡನೇ ದಿನ ನಲವತ್ತಾರು ಹಾಗೂ ಸಮಾರೋಪ ದಿನದಂದು ನಲವತ್ತೇಳು ಮಂದಿ ಸಾಧಕರನ್ನು ಗೌರವಿಸಿ ಸನ್ಮಾನಿಸಲಾಗುತ್ತೆ ಅಂತ ಕಸಾಪ ಮೂಲಗಳು ತಿಳಿಸಿವೆ. Bureau report, Samyukta Karnataka digital media, Bengaluru.